ಮನುಷ್ಯ ಎಷ್ಟೇ ಒಳ್ಳೆಯವನಾಗಿ ಇರುತ್ತಾನೋ ಅವನ ಹಣೆಬರಹ ಅಷ್ಟೇ ಕೆಟ್ಟದಾಗಿರುತ್ತೆ. ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನು ನೋಡಿ ಮನಸ್ಸು ಮೆಲ್ಲನೆ ನುಡಿಯಿತು, ಬರೀ ಬೂದಿಯಾಗಲು ಮನುಷ್ಯ ಜೀವನ ಪೂರ್ತಿ ಬೇರೆಯವರನ್ನು ನೋಡಿ ಉರಿಯುತ್ತಾನೆ ಎಂದು. ಮನಸ್ಸಲ್ಲಿ ಇರುವವರು ಮನೆಯಲ್ಲಿ ಇರದಿದ್ದರೆ ಮನ ಬೆಳಗದು, ಮನೆಯಲ್ಲಿ ಇರುವವರು ಮನದಲ್ಲಿ ಇರದಿದ್ದರೆ ಮನೆ ಬೆಳಗದು. ಮಹಾಭಾರತ ಮುಗಿದು ಕೌರವರು ಮಣ್ಣಾದರೂ ಶಕುನಿ ಇನ್ನೂ ಮಣ್ಣಾಗಲಿಲ್ಲ. ನಮ್ಮೊಂದಿಗೆ, ನಮ್ಮ ಜೊತೆಯಲ್ಲೇ, ನಮ್ಮವರಲ್ಲೇ ಇರುತ್ತಾನೆ. ಅಂಥವರು ಯಾರು ಅಂತ ತಿಳಿದು ಅವರಿಂದ ಹುಷಾರಾಗಿರಬೇಕು ಅಷ್ಟೇ. ಸತ್ತಾಗ ಸಿಗುವ ಪ್ರೀತಿ ಹಾಗೂ ಗೌರವ ಮನುಷ್ಯನಿಗೆ ಅವನು ಬದುಕಿದ್ದಾಗ ಎಂದಿಗೂ ಸಿಗುವುದಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.